ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಬೀದರ್ ಜಿಲ್ಲೆಯಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲದಂತಾಗಿದೆ. ಸಮಸ್ಯೆಗಳು ಸಮಸ್ಯೆಗಳಾಗಿಯೇ ಉಳಿತಾ ಇದೆ ಅಂದ್ರೆ ಅದಕ್ಕೆ ನೇರ ಹೊಣೆ ಉಸ್ತುವಾರಿ ಮಂತ್ರಿಗಳು ಈಶ್ವರ್ ಖಂಡ್ರೆ ಹಾಗೂ ಪೌರಾಡಳಿತ ಸಚಿವರು, ಕ್ಷೇತ್ರದ ಶಾಸಕರಾದ ರಹೀಂ ಖಾನ್ ಆಗ್ತಾರೆ ಅಂತ ಬೀದರ್ ಉತ್ತರ ವಿಧಾನಸಭಾ ಕ್ಷೇತ್ರದ ಪ್ರಭಾವಿ ನಾಯಕರಾದ ಶಶಿಕಾಂತ್ ಪೊಲೀಸ್ ಪಾಟೀಲ್ ಚೌಳಿಯವರು ಮಾತನಾಡಿ ತಿಳಿಸಿದ್ದಾರೆ. ಮುಂದುವರೆದ ಮಾತನಾಡಿದ ಅವರು, ನನ್ನ ಸತತ ಪ್ರಯತ್ನದಿಂದಾಗಿ ಅಲಿಯಾಬಾದ್ನಿಂದ ನೌಬಾದ್ ಚೌಳಿ ಕಮಾನವರೆಗೆ ಹದಗೆಟ್ಟಿದ ರಸ್ತೆ ನಿರ್ಮಾಣ ಮಾಡುವುದಾಗಿ ಹಾಗೂ ಇನ್ನೊಂದು ಲುಂಬಿಣಿ ನಗರದ ಭಾಲ್ಕಿ ರಸ್ತೆ ಮಾರ್ಗದಿಂದ ಆಟೋ ನಗರದವರೆಗೂ ಮಾಡುವಂತೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ, ಕ್ಷೇತ್ರದ ಶಾಸಕರಾದ ರಹೀಂ ಖಾನ್ ಅವರಿಗೆ ಹಾಗೂ ಜಿಲ್ಲಾಡಳಿತಕ್ಕೆ ಹತ್ತು ಹಲವಾರು ಬಾರಿ ಪತ್ರ ಬರೆದ ಬೆನ್ನಲ್ಲೇ, ಮನವಿ ಮಾಡಿದ ಬೆನ್ನಲ್ಲೇ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಬಂದು ಸ್ಥಳ ವೀಕ್ಷಣೆ ಪರಿಶೀಲನೆ ಮಾಡಿದ್ದಾರೆ. ಬಳಿಕ ಎರಡೂ ಕಡೆ ರಸ್ತೆ ನಿರ್ಮಾಣ ಮಾಡುವುದಾಗಿ ಟೆಂಡರ್ ಕೂಡ ಆಗಿದೆ. ಆದರೆ ಇವತ್ತು ಕೆಲಸ ವಿಳಂಬ ಆಗ್ತಾ ಇದೆ. ಅಷ್ಟು ದುಡ್ಡು ತಂದಿನಿ, ಇಷ್ಟು ದುಡ್ಡು ತಂದಿನಿ ಅಂತ ಕೋಟಿ ಲೆಕ್ಕದಲ್ಲಿ ರಹೀಂ ಖಾನ್ ಹೇಳ್ತಾರೆ. ಆ ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ ಎಂದು ಅಲ್ಲಿ ಇಲ್ಲಿ 45 ಕೋಟಿ ವೆಚ್ಚದ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದೇವೆ ಅಂತ ಕಟ್ಔಟ್ ಬ್ಯಾನರ್ ಹಾಕಿದ್ದಾರೆ ರಹೀಂ ಖಾನ್ ಅವರು. ಆದರೆ ಇವತ್ತಿಗೂ ಕೂಡ ರಸ್ತೆ ಭಾಗ್ಯ ಕಲ್ಪಿಸಿಲ್ಲ. ಮಳೆಗಾಲಕ್ಕೂ ಮುನ್ನ ಮಾಡುವ ರಸ್ತೆ ಅಭಿವೃದ್ಧಿ ಕೆಲಸಗಳನ್ನ, ಕಾಮಗಾರಿಗಳನ್ನ ಈಗ ಮಾಡಿದ್ರೆ ಹೇಗೆ? ಇಷ್ಟು ಕನಿಷ್ಠ ಪರಿಜ್ಞಾನವೂ ಕೂಡ ಇಲ್ಲವೇನೆಂದು ಪ್ರಶ್ನಿಸಿದ್ರು. ಮಳೆಗಾಲ ಅಂತ ತಾತ್ಕಾಲಿಕವಾಗಿ ತೆಗ್ಗು ಗುಂಡಿ ಮುಚ್ಚಲು ಪ್ಯಾಚಿಂಗ್ ವರ್ಕ್ ಮಾಡಿದ್ದು 4-5 ದಿವಸದಿಂದ ನಿರಂತರವಾಗಿ ಸುರಿದ ಮಳೆಗೆ ಅದು ಕೂಡ ಕಿತ್ತುಕೊಂಡು ಹೋಗ್ತಾ ಇದೆ. ಲುಂಬಿಣಿ ನಗರದ ರಸ್ತೆ ಕೆಸರುಮಯ ಆಗ್ತಾ ಇದೆ. ಇನ್ಯಾವಾಗ ರಸ್ತೆ ಮಾಡ್ತೀರಾ ಅಂತ ಇಬ್ಬರು ಸಚಿವರ ಆಡಳಿತ ವೈಫಲ್ಯವೇ ಇದಕ್ಕೆ ನೇರ ಹೊಣೆ, ನೇರ ಕಾರಣ ಅಂತ ಇಬ್ಬರು ಸಚಿವರ ವಿರುದ್ಧ ಹರಿಹಾಯ್ದರು. ಕಳೆದ 4-5 ದಿವಸದಿಂದ ನಿರಂತರವಾಗಿ ಸುರಿದ ಮಳೆಯಿಂದಾಗಿ, ಇವತ್ತಿಗೂ ಕೂಡ ಸುರಿಯುವ ಮಳೆಯಿಂದಾಗಿ ಜನರು ಹೈರಾಣ ಪರೇಶನಾಗಿ ವಾಹನ ಸಂಚಾರ, ಜನಸಂಚಾರ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಯಾರು ಹೊಣೆ ಎಂದು ಪ್ರಶ್ನಿಸಿದರು. ನೌಬಾದ್ನ ಚೌಳಿ ಕಮಾನಿನಿಂದ ಹಾಗೂ ಲುಂಬಿಣಿ ನಗರದಲ್ಲಿನ ರಸ್ತೆ ನಿರ್ಮಾಣಕ್ಕಾಗಿ ಹತ್ತು ಹಲವಾರು ಬಾರಿ ಮನವಿ ಮಾಡಿದ ಬಳಿಕ ರಸ್ತೆ ನಿರ್ಮಾಣ ಭಾಗ್ಯ ಒದಗಿ ಬಂದಿದೆ. ಆದರೆ ಅದು ಕೂಡ ವಿಳಂಬ ಮಾಡಲಾಗ್ತಾ ಇದೆ. ಅಲಿಯಾಬಾದ್ನಿಂದ ನೌಬಾದ್ ರಿಂಗ್ ರಸ್ತೆವರೆಗೆ ಅಥವಾ ಚೌಳಿ ಕಮಾನವರೆಗೆ ರಸ್ತೆ ನಿರ್ಮಾಣ ಕಾಮಗಾರಿ ವಿಳಂಬವಾಗುತ್ತಿದೆ ಅಂತ ಮಳೆಗಾಲ ಇರುವ ಕಾರಣ ತಾತ್ಕಾಲಿಕವಾಗಿ ತೆಗ್ಗು ಗುಂಡಿಗಳನ್ನು ಮುಚ್ಚುವ ಕೆಲಸ ಮಾಡಿದ್ರು. ಆದರೆ ಅದು ಕೂಡ ನಿರಂತರ ಸುರಿಯುವ ಮಳೆಗೆ ಕಿತ್ತು ಹೋಗ್ತಾ ಇದೆ. ಯಾಕಿಷ್ಟು ಕಳಪೆ ಮಟ್ಟದ ಕಾಮಗಾರಿ ಮಾಡಬೇಕು ಎಂದು ಪ್ರಶ್ನಿಸಿದರು. ಇವತ್ತು ಅಭಿವೃದ್ಧಿ ಹೆಸರಿನಲ್ಲಿ 45 ಕೋಟಿ ಹಣ ಮೀಸಲಿಟ್ಟಿದ್ದೇವೆ ಅಂತ ಪೌರಾಡಳಿತ ಬೀದರ್ ಉತ್ತರ ವಿಧಾನಸಭಾ ಕ್ಷೇತ್ರದ ಇವತ್ತು ಅಭಿವೃದ್ಧಿ ಹೆಸರಿನಲ್ಲಿ 45 ಕೋಟಿ ಹಣ ಮೀಸಲಿಟ್ಟಿದ್ದೇವೆ ಅಂತ ಪೌರಾಡಳಿತ ಸಚಿವರು, ಬೀದರ್ ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕರು ರಹೀಂ ಖಾನ್ ಬ್ಯಾನರ್ ಕಟೌಟ್ಗಳಿಗೆ ಮಾತ್ರ ಸೀಮಿತ ಇದೆ, ಯಾವುದೂ ಕೂಡ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ, ಜನರಿಗೆ ಅದು ಸದ್ಬಳಕೆ ಆಗ್ತಾ ಇಲ್ಲ. ಬೀದರ್ ತಾಲೂಕಿನ ಬೀದರ್ ಲೋಕೋಪಯೋಗಿ ಇಲಾಖೆಯ ಉಪವಿಭಾಗ ವ್ಯಾಪ್ತಿಯ ಬೀದರ್ ನಗರದ ಅಲಿಯಾಬಾದ್ನಿಂದ ನೌಬಾದ್ನ ನೌಬಾದ್ನ ಚೌಳಿ ಕಮಾನ್ ಅಥವಾ ನೌಬಾದ್ ವರ್ತುಲ ರಸ್ತೆ ನಿರ್ಮಾಣ ಕಾಮಗಾರಿಗಾಗಿ ಅರಣ್ಯ ಇಲಾಖೆ ಅವರಿಗೆ ರಸ್ತೆ ಬದಿ ಇರುವ ಮರಗಳನ್ನು ತೆರವುಗೊಳಿಸುವಂತೆ ಲೋಕೋಪಯೋಗಿ ಇಲಾಖೆ ಕಾರ್ಯನಿರ್ವಾಹಕ ಇಂಜಿನಿಯರ್ ಮೇ 9, 2025ಕ್ಕೆ ಪತ್ರ ಬರೆದಿದ್ದಾರೆ. ಅದಕ್ಕೆ ಅರಣ್ಯ ಇಲಾಖೆಯವರು ಲೋಕೋಪಯೋಗಿ ಇಲಾಖೆಯವರಿಗೆ ಮರಗಳನ್ನು ತೆರವುಗೊಳಿಸಲು 21,74,881 ರೂಪಾಯಿ ಡಿಡಿ ಕಟ್ಟುವುದಾಗಿ 22 ಜುಲೈ 2025ಕ್ಕೆ ಪತ್ರ ಬರೆದಿದ್ದಾರೆ. ಈಗ ಅರಣ್ಯ ಇಲಾಖೆಯವರು ಲೋಕೋಪಯೋಗಿ ಇಲಾಖೆಯವರಿಗೆ ಪತ್ರ ಬರೆದು ಕೂಡ ಒಂದು ವಾರ ಆಗ್ತಾ ಇದೆ. ಇವತ್ತಿಗೂ ಯಾವುದೇ ಕ್ರಮ ಆಗಿಲ್ಲ. ಟೆಂಡರ್ ಆಗಿರುವುದು ಜನವರಿಯಲ್ಲಿ, ಕಾಮಗಾರಿ ಇವತ್ತಿಗೂ ಕೂಡ ವಿಳಂಬ ಆಗುತ್ತಿರುವುದಾದರೂ ಯಾಕೆ ಎಂದು ಪ್ರಶ್ನಿಸಿದರು. ಈ ರಸ್ತೆ ಪರಿಸ್ಥಿತಿ ಹೀಗಿದ್ರೆ ಇನ್ನೊಂದು ಲುಂಬಿಣಿ ನಗರದ ನೌಬಾದ್ನಿಂದ ಆಟೋ ನಗರದವರೆಗಿನ ರಸ್ತೆ ಕೂಡ ಇದೇ ಗತಿ ಇದೆ. ಅರಣ್ಯ ಇಲಾಖೆಯವರು ಮರಗಳನ್ನು ತೆರವುಗೊಳಿಸಲು 12,84,453 ರೂಪಾಯಿ ಡಿಡಿ ಕಟ್ಟುವುದಾಗಿ ನಗರಸಭೆ ಪೌರಾಯುಕ್ತರಿಗೆ ಪತ್ರ ಬರೆದಿದ್ದಾರೆ. ಅವರು ಕೂಡ ಪತ್ರ ಬರೆದು ಒಂದು ವಾರಗಳೇ ಕಳೀತಾ ಇದೆ. ಇವಾಗೇನು ಮ್ಯಾಪಿಂಗ್ ಲೈನಿಂಗ್ ಹಾಕಿ ಒಳಚರಂಡಿ ಕಾಮಗಾರಿಗಾಗಿ ಬುಲ್ಡೋಸರ್ ಸಹಾಯದಿಂದ ಕೆದರ್ತಾ ಇದ್ದಾರೆ. ಈಗ ಡಿಡಿ ಕಟ್ಟುವುದಾಗಿ ಪತ್ರ ಬರೆದು ಒಂದು ವಾರ ಕಳೆಯುತ್ತಿದ್ರೂ ಯಾಕೆ ರಸ್ತೆ ನಿರ್ಮಾಣ ಕಾಮಗಾರಿ ಪ್ರೋಸೆಸ್ ಆಗ್ತಾ ಇಲ್ಲ ಎಂದು ಪೌರಾಡಳಿತ ಸಚಿವ ರಹೀಂ ಖಾನ್ ವಿರುದ್ಧ ಹರಿಹಾಯ್ದರು. ಇವತ್ತು ಜಿಲ್ಲೆಯಲ್ಲಿ ಅಭಿವೃದ್ಧಿ ಕುಂಠಿತಗೊಳ್ಳಲು ಇಬ್ಬರು ಸಚಿವರಾದ ಈಶ್ವರ ಖಂಡ್ರೆ ಹಾಗೂ ರಹೀಂ ಖಾನ್ ಅವರೇ ನೇರ ಹೊಣೆಯಾಗ್ತಾರೆ ಎಂದರು. ಮಳೆಗಾಲ ಇದೆ, ಲುಂಬಿಣಿ ನಗರದ ರಸ್ತೆ ಕೆಸರುಮಯ ಆಗಿದೆ, ಜನರು ಎದ್ದು ಬಿದ್ದು ಓಡಾಡ್ತಾ ಇದ್ದಾರೆ. ಇನ್ನು ಅಲ್ಲಿ ರಾತ್ರಿಯಾದ್ರೆ ಕರೆಂಟ್ ವ್ಯವಸ್ಥೆ ಇಲ್ಲ, ಬೀದಿ ದೀಪದ ವ್ಯವಸ್ಥೆ ಇಲ್ಲ, ಹಾವು ಚೇಳು ಮನೆ ಸೇರ್ತಾ ಇದೆ ಅಂತ ಜನರು ಗೋಳು ಹೊಡಿತಾ ಇದ್ದಾರೆ. ಏನ್ ಮಾಡ್ತಾ ಇದ್ದಾರೆ ಇಬ್ಬರು ಸಚಿವರು ಅಂತ ಪ್ರಶ್ನೆ ಮಾಡಿದ್ರು.
ಇವತ್ತು ಬೀದರ್ ಜಿಲ್ಲೆಯಲ್ಲಿ ಇವತ್ತು ಸಮಸ್ಯೆಗಳು ಮೂಲಭೂತ ಸೌಕರ್ಯ ಬಗ್ಗೆ ನಾನು ಮಾಧ್ಯಮ ಮಿತ್ರರ ಮುಖಾಂತರ ಇವತ್ತು ಬಹಿರಂಗಪಡಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ತಾವೇನು ಬಂದಿರಿ, ಮೊಟ್ಟ ಮೊದಲು ನಾನು ಪರವಾಗಿ ಧನ್ಯವಾದ ಅಂತ ಹೇಳ್ತೀನಿ. ಈ ಹಿಂದೆ ನಾನು ಮಾನ್ಯ ಜಿಲ್ಲಾಡಳಿತಕ ಮುಖಾಂತರ ಜಿಲ್ಲೆ ಉಸ್ತುವಾರಿ ಮಂತ್ರಿಯವರಿಗೂ ಪೌರಾಡಳಿತ ಸಚಿವರಿಗೂ ನಾನು ಈ ರೋಡಿನ ಸಮಸ್ಯೆ ಬಗ್ಗೆ, ಎರಡು ರೋಡಿನ ಸಮಸ್ಯೆ ಬಗ್ಗೆ ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾನು ಬಹಿರಂಗಪಡಿಸಿದ್ರೆ ಅದು ಎಚ್ಚೆತ್ಕೊಂಡು ಅದು ಗಮನ ಕೊಟ್ಟು ಅವರು ಜಿಲ್ಲಾಡಳಿತಕ್ಕೆ ಏನು ಕಳಿಸಿ ಸ್ಥಳ ಪರಿಶೀಲನೆ ಮಾಡಿ ಎಸ್ಟಿಮೇಟ್ ಮಾಡಿ ಟೆಂಡರ್ ಕರೆದಾರ. ಆ ಟೆಂಡರ್ ಮುಖಾಂತರ ಇವತ್ತು ಕಾಮಗಾರಿ ಆಗ್ತಾಯಿಲ್ಲ. ನಾನು ಕೇಳಕ್ಕೆ ಹೋದ್ರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸರ್ ಇವತ್ತು ನಾನು ನಮ್ಮ ಟೆಂಡರ್ ಆಗ್ಯದ, ಕೆಲಸ ಪ್ರಾರಂಭ ಮಾಡೋದ, ಸ್ವಲ್ಪ ಅರಣ್ಯಗಳ ಸಮಸ್ಯೆ ಮತ್ತೇನಾದರೂ ವಾಟರ್ ಸಪ್ಲೈ ಸಮಸ್ಯೆಗಳಲ್ಲಿ ಕಲೆಕ್ಷನ್ಗಳವ, ಕೆಬಿದ ಸಮಸ್ಯೆ ಅದ, ಅವ್ರಿಗೆಲ್ಲರಿಗೆ ನಾನು PWDದವ್ರು ಲೆಟರ್ ಬರೆದೆ ಅಂತ PWD ಏನು ಕಾಮಶೆಟ್ಟಿ ಸಾಹೇಬರ ಎಕ್ಸಿಕ್ಯೂಟಿವ್ ಆಫೀಸರ್ ಅವ್ರು ಹೇಳ್ತಾ ಇದ್ದಾರೆ. ಸರ್ ಒಂದು ಕಾಪಿ ನನಗೆ ಕೊಡಿ ಅಂದ್ರೆ ನನಗೆ ವಾಟ್ಸಪ್ ಹಾಕಿದ್ರು. ಆನಂತರ ನಾನು ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಅವ್ರ ಜೊತೆ ಫೋನ್ ಮುಖಾಂತರ ಮಾತಾಡಿದ್ರು. ಅರಣ್ಯದವರು ನೇರವಾಗಿ ನನಗೊಂದು ಕಾಪಿ ಕೊಟ್ಟರು. ಸರ್ ಇವತ್ತು ನಮ್ಮದು ಚಾಲನ್ ದುಡ್ಡು ಇಷ್ಟದ, ಏನು ಅಲಿಯಾಬಾದ್ ಟು ಕಮಾನ್ವರೆಗೆ ರಿಂಗ್ ರೋಡ್ ಟೆಂಡರ್ ಆಗ್ಯದ. ಅದಕ್ಕೆ ಅಂದ್ರೆ 21,74,800 ಚಿಲ್ಲರು.
ಎಲ್ಲಿಂದ ಎಲ್ಲಿಗೆ ಸರ್ ಇದು?
ಇದು ಅಲಿಯಾಬಾದ್ ಟು ಕಮಾನ್ವರೆಗೂ ಏನು ರೋಡ್ ಟೆಂಡರ್ ಆಗ್ಯದ, ಆ ಟೆಂಡರ್ ಕೆಲಸ ಮಾಡೋ ಸಲುವಾಗಿ ಅರಣ್ಯದವರು ಒಂದು ಅರ್ಜಿ ಲೆಟರ್ ಬರ್ದಾರೆ PWDದವ್ರಿಗೆ, ಇಷ್ಟು ದುಡ್ಡು ನಮಗೆ ಕಟ್ಟಿದ್ರೆ ನಾವು ಗಿಡ ಕಟಿಂಗ್ ಮಾಡ್ತೇವೆ ಅಂತೇಳಿ.
ಎಷ್ಟು ಅಮೌಂಟ್ ಸರ್?
21,74,000 ಚಿಲ್ಲರೆ ದುಡ್ಡು ಅದ ಇದು.
ಯಾವ್ದು ಅಲಿಯಾಬಾದ್ ಟು ಚೌಕಿ
ಕಮಾನ್ ರಿಂಗ್ ರೋಡ್ ರಸ್ತೆಯಲ್ಲಿ ಇದು. ಆಮೇಲೆ ಈ ಲೆಟರ್ ಬಂದ್ಮ್ಯಾಗ ನಾನು PWD executive officer ಮಾತಾಡ ಕಾಮಸಿಟಿ ಅವರಿಗೆ, ಸರ್ ಇದು ಈ ಥರ ನಿಮಗೆ ಚಾಲನ್ ಕಳಿಸ್ಯಾರ ಮತ್ತು ದುಡ್ಡು ಯಾವಾಗ ಕಟ್ತೀರಿ, ನಾವು ಕಟ್ಟಿ ಚಾಲು ಮಾಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಮಧ್ಯದ ಈಗ ಒಂದು ವಾರ ಆಯ್ತು ಅವ್ರಿಗೆ ಮಾತಾಡಿ, ಅದ್ರ ಬಾದ್ ಫೋನ್ ಎತ್ತಿಲ್ಲ ಅವರು.
ಎಷ್ಟು ದಿವಸ ಆಯಿತು ಸರ್?
ಮತ್ತು ಮೊನ್ನೆ ಮಧ್ಯಾಹ್ನ ಭಾಳಷ್ಟು ಅವ್ರಿಗೆ ಫೋನ್ ಮುಖಾಂತರ ಮಾತಾಡಿದ್ರು, ನಾ ತಕ್ಷಣವೇ ಗುಂಡಿಗಳು ಮುಚ್ತೇನೆ, ಸದ್ಯ ಜನರಿಗೆ ಭಾಳ ತೊಂದರೆ ಆಗ್ಲದ, ಗುಂಡಿಗಳು ಮುಚ್ಚಿ ನಾ ಕೆಲಸ ಪ್ರಾರಂಭ ಮಾಡಿಕೊಡ್ತೀನಿ, ಕೆಲಸ ಮುಗಿಸ್ಕೊಡ್ತೀನಿ ಅಂತ ಅವರು ಹೇಳಿದ್ರು. ಮತ್ತು ಗುಂಡಿಗಳು ಯಾಜಿಟ್ಟು 4 ದಿನ ಮಳೆ ಬಿದ್ದು ಮತ್ತು ಗುಂಡಿಗಳು ಹಾಗೆ ಅವ. ಇವತ್ತು ನೋಡ್ರಿ ನೀವು ಆ ಗುಂಡಿಗಳ ಪರಿಸ್ಥಿತಿ ಏನದ, ಇವತ್ತು ಜನರ ಪರಿಸ್ಥಿತಿ ಏನದ. ಈ ವಿಷಯದಾಗ ನಾನು ಜಿಲ್ಲಾ ಆಡಳಿತಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಯವರಿಗೆ ಮನವಿ ಮಾಡ್ಕೋತೀನಿ. ಇವತ್ತು ಸರ್ಕಾರ ಏನು ಅದಾನ ಏನು ಕಣ್ಣು ಮುಚ್ಚದ ನಮ್ಮ ಬೀದರ್ ಜಿಲ್ಲೆ ವಿಷಯದಾಗ. ಬರೀ ಇವ್ರು ಪೇಪರ್ದಲ್ಲಿ ನೋಡ್ಬೇಕು, ನಾ ಇಷ್ಟು ದುಡ್ಡು ತಂದೀನಿ, ಅಷ್ಟು ಫೋಟೋ ತಂದೀನಿ, ನಮ್ಮ ರಹೀಮ್ ಖಾನ್ ಅವ್ರು ಹೇಳ್ತಾರೆ. ಎಲ್ಲಿದ್ದಾರೆ ರಹೀಮ್ ಖಾನ್ ಅವರು? ಇದು ಒಂದು. ಎರಡನೇದು, ಭಾಲ್ಕಿ ರಿಂಗ್ ರೋಡ್ದಿಂದ ಆಟೋ ನಗರ್ ರೋಡಿಗೆ ಇವತ್ತು ಸುಮಾರು 20 ವರ್ಷ ಆಯ್ತು, ಅಲ್ಲಿ ಮೂಲಭೂತ ಸೌಕರ್ಯ ಇಲ್ಲ. ಈ ವಿಷಯದಾಗೆ ನಾ ಮಾಧ್ಯಮ ಮುಖಾಂತರ ನಾ ಕರೆದು ಒಂದು ಸಲ ಸ್ಥಳ ಪರಿಶೀಲನೆ ಮಾಡಾಗ ಅದನ್ನು ಕೂಡ ಟೆಂಡರ್ ಆಗ್ಯಾರ 5 ಕೋಟಿ 20 ಲಕ್ಷ.
ಎಲ್ಲಿಂದ ಎಲ್ಲಿಗೆ ಸರ್?
ಅದು ಭಾಲ್ಕಿ ರೋಡ್ದಿಂದ ಆಟೋ ನಗರ್ವರೆಗೆ, ಲಿಂಬುಣಿ ನಗರ್.
ಲುಂಬಿನಿ ನಗರ.
ಹಾಂ, ಆ ರೋಡಿಗೆ ಭೀ ಅವ್ರದ್ದು ಯಾರ್ದೋ ಮುನ್ಸಿಪಾಲ್ಟಿದವ್ರಿಗೆ ಟೆಂಡರ್ ಆಗ್ಯದ, ಮುನ್ಸಿಪಾಲ್ಟಿ ಕಮಿಷನರ್ ಥ್ರೂ ಅದು ಕೆಲಸ ಆಗ್ಲದ. ಮತ್ತು ಅವ್ರು ಸ್ವಾದಳ್ಳಿ ಅಂತಾರೆ ಯಾರೋ ಒಬ್ಬರು ರಹೀಮ್ ಖಾನ್ ಅವ್ರದ್ದು, ಅವ್ರು ಕೆಲಸ ಮಾಡದಿದ್ರೆ ಒಂದು ಸರ್ತಿ ಮಾರ್ಕೋಟ್ ಹಾಕಿದ್ರು ಬಂದು, ಮಾರ್ಕೋಟ್ ಹಾಕೋ ಟೈಮಿನ ನನಗೆ ಕರೆದ್ರು. ನಾ ಅವ್ರಿಗೆ ಒಂದು ಹೇಳ್ದೆ, काम जरा फास्ट करो, लोग बहुत परेशान है यहाँ पे फिरने के लिए. ಆಯ್ತು, ಸುಣ್ಣ ಹಾಕಿದ್ರು, ಅವ್ರು ಆ ಕಡೆ ಹೋದರು. ಆ ನಂತರ ನಾವು ಅವ್ರಿಗೆ ಕೇಳಿದ್ರು, ನೈ ಸಾಬ್ ಹಮ್ ಝಾಡ ಕಟಿಂಗ್ ಕೆ ಲಿಯೆ ಪರ್ಮಿಷನ್ ಪೂಜಾ ಫಾರೆಸ್ಟ್ ವಾಲೆಗೂ ಪರ್ಮಿಷನ್ ಇದ್ದಾರೆ ಅಂತ ಹೇಳಿದ್ರು. ಅರಣ್ಯದವ್ರು ಏನು ಮಾಡ್ಯಾರ, ಮತ್ತು ಅವ್ರಿಗೊಂದು ಲೆಟರ್ ಬರ್ದಾರ ಮುನ್ಸಿಪಾಲ್ಟಿ ಕಮಿಷನರ್ಗೆ, 11 ಲಕ್ಷ 12,84,000 ರೂಪಾಯಿ ಕಟ್ರಿ, ನಾವು ಗಿಡಗಳು ಕಟ್ತೇವೆ ಅಂತೇಳಿ. ಇದು ಮಾನ್ಯ ಮುನ್ಸಿಪಾಲ್ಟಿ ಕಮಿಷನರ್ ಲೆಟರ್ ಬರ್ದರು. ಇದು
ಈಗ ಕಮಿಷನರ್ ಅವ್ರಿಗೆ ಮಾತಾಡಿರಿ?
ಮಾತಾಡಿದರೆ ಫೋನ್ ಎತ್ತಲ್ಲ ಕಮಿಷನರ್ ಅವರು, ಫೋನ್ ಎತ್ತಲ್ಲ ಅವರು.
ಸರ್, ಎಷ್ಟು ಸಸಿಗಳಿದೆ, ಎಷ್ಟು ಮರಗಳಿದೆ ಸರ್ ಆ ರಸ್ತೆಗೆ?
ಈಗ ಆ ರಸ್ತೆಯಲ್ಲಿ ಮರಗಳೇ ಇಲ್ಲ ಸರ್, ಸಣ್ಣ ಸಣ್ಣ ಜುಡ್ಗಳವ.
ಯಾವ ರಸ್ತೆ ರೀ?
ಬಾಲ್ಕಿದಿಂದ ಇದು ಆಟೋ ನಗರ್ ರಿಂಗ್ ರೋಡಿ, ಲಿಂಬುನಿ ನಗರ್ ರೋಡಿ, ಅಲ್ಲಿ ಗಿಡಗಳೇ ಇಲ್ಲ, ಮರಗಳೇ ಇಲ್ಲ.
ಲುಂಬಿನಿ.
ಅಲ್ಲಿರೋದು CC road ಅಲ್ಲ ಸರ್?
ಅದು CC road ಅಂತ.
ಅಂತಂದರೆ ಎಷ್ಟು ವೆಚ್ಚ ತೋರಿಸ್ತಾ ಇದ್ದಾರೆ ಸರ್ ದುಡ್ಡು?
12 ಲಕ್ಷ ತೋರ್ಸೋದು ಅರಣ್ಯದವ್ರು.
ನೀವು ಹೇಳ್ತಾ ಇದ್ದೀರಾ, ನೀವು ಇಲ್ಲಿರುವವರೇ ಆಗಿ ಅಲ್ಲಿ ಮರಗಳೇ ಇಲ್ಲ ಅಂತ ಹೇಳ್ತಾ ಇದ್ರಿ.
ಹ್ಞೂ ಹ್ಞೂ
ಮತ್ತು ಯಾವ ಆಧಾರದ ಮೇಲೆ ಈ ರೀತಿ ಅರಣ್ಯ ಇಲಾಖೆ ಕಳಿಸಿರಬಹುದು?
ಅದು ಈಗ ಅರಣ್ಯ ಇಲಾಖೆಯವರು ತಾವು ಕೇಳಬೇಕು ಪ್ರಶ್ನೆ ಇದು.
ಕೆಳಗಿಡ್ರಿ.
ನಾನು ಆನ್ ರೆಕಾರ್ಡ್ ಕೊಡ್ತೇನೆ ನಿಮಗೆ ನಾನು. ಇದು ಅವ್ರು ಕಳಿಸಿದ ಲೆಟರ್ ಅದ ಇದು.
ಲೋಗ ಕೆಳಗಿಡ್ರಿ.
ಅಂದರೆ ಎಷ್ಟು ಅಗಲೀಕರಣ ಆಗಿರುವಂಥ ರಸ್ತೆ ಸರ್ ಅದು?
ಅದು ಈಗ ಆ್ಯಕ್ಚುಲ್ 60 ಫೀಟ್ ರೋಡ್ ಅದ, ಅದು 40 ಫೀಟ್ ಮಾಡ್ತಾ ಇದ್ದಾರಂತ ಅವ್ರ ಎಸ್ಟಿಮೇಟ್ 40 ಫೀಟ್ ಅದ. 5 ಕೋಟಿ 20 ಲಕ್ಷ ಬೋರ್ಡ್ ಹಚ್ಚಾರ ದೊಡ್ಡ. ಇಷ್ಟನ್ನ ದುಡ್ಡು ತಂದೆ 45 ಕೋಟಿ ಪ್ಯಾಕೇಜ್ ತಂದೀನಿ. ಆ ಪ್ಯಾಕೇಜ್ದಲ್ಲಿ ಇವತ್ತು ಈ ಲಿಂಬುಡಿ ನಗರಕ್ಕೆ ನಾನು ಕಾಮಗಾರಿ ಮಾಡ್ಲತ್ತಿದ್ದೀನಿ. ಆ ಫೋಟೋಕ್ಕೆ ನೋಡ್ಬೇಕು ಕಟೌಟ್. ಮತ್ತು ಕಾಮಗಾರಿ ಯಾವಾಗ ಆಗ್ತದ, ಯಾವಾಗ ಓಡಾಡ್ತಾರೆ ನಮ್ಮ ಜನ?
ಈಗ ಟೆಂಡರ್ ಯಾವಾಗ ಆಗ್ಯದ ಇದು?
ಈಗ ಟೆಂಡರ್ ಆಗ್ಯದ, ಎಸ್ಟಿಮೇಟ್ ಅದ, ಡೇಟ್ ಇಲ್ಲ ಅದ್ರೊಳಗೆ. ಇಂಥದ್ದು ಇದು ಟೆಂಡರ್ ಕಾಪಿ ಅವ್ರು, ಇದು ಎಸ್ಟಿಮೇಟ್ ಕಾಪಿ.
ಅಂದರೆ ಎಲ್ಲೋ ಒಂದು ಕಡೆ ಅಧಿಕಾರಿಗಳೇ ಕಣ್ಣ ಮುಚ್ಚಾಲಿ ಆಟ ಆಡ್ತಾ ಇದ್ದಾರಾ?
ಇದರ ನಮಗೆ ಸಂಶಯದ ನೇರವಾಗಿ ಜಿಲ್ಲಾಡಳಿತ ಮೇಲೆ ಮತ್ತೇನದ ನಮ್ಮದು ಪೌರಾಡಳಿತ ಸಚಿವರ ಮೇಲೆ ಸಂಶಯ ಅದ.
ಹ್ಞೂ
ಏನು ಸಮಸ್ಯೆ ಸರ್?
ಸಂಶಯನ ಯಾಕೆ ಇಂಥವೆಲ್ಲ ಎಸ್ಟಿಮೇಟ್ ಮಾಡಿ ಕೆಲಸ ಯಾಕೆ ಆಗ್ತಾ ಇಲ್ಲ, ಕೆಲಸ ಯಾಕೆ ವಿಳಂಬ ಮಾಡ್ತಾ ಇದ್ದೀರಿ ತಾವು?
ಹ್ಞೂ ಹ್ಞೂ
ಅದ್ರ ಮೇಲೆ ಡೇಟ್ ಇಲ್ಲ, ಏನಿಲ್ಲ.
ಏನಿಲ್ಲ. ಕೇಳಕ್ಕೆ ಹೋದ್ರೆ ಜರ ಪ್ರೆಷರ್ ಹಾಕಿದ್ರೆ ಬರ್ತಾರ, ಮತ್ತು ಸುಣ್ಣ ಹಾಕ್ತಾರ, ಕಾಮ್ ಚಾಲು ಕರ್ರು ಅಂತ ಹೇಳ್ತಾರೆ.
ಹ್ಞೂ.
ಮತ್ತೊಂದು ತಿಂಗಳ ಅದು ಕೇಳಿದ್ರೆ ರಹೀಮ್ ಖಾನ್ಗೂ ಭಾಂಜಾಗೂ ಛೋಡೆ ಅಂತ ಹೇಳ್ತಾರೆ ಅವ್ರು ಟೆಂಡರ್.
ಏನು ಸರ್, ಅವರು ಗುತ್ತಿಗೆದಾರರ ಸರ್?
ಅದು ಏನೋ ನನಗೆ ಅರ್ಥ ಆಗ್ತಾಯಿಲ್ಲ. ಗುತ್ತಿಗೆದಾರ ಅವ್ರ ಮುಖನೂ ನೋಡಿಲ್ಲ ನಾನು. ಬರೀ ಸ್ಟಾಫ್ದವ್ರು ಬರ್ತಾರೆ, ಮುನ್ಸಿಪಾಲ್ಟಿದವ್ರು ಮಾರ್ಕೋಟ್ ಹಾಕ್ಲಕ್ಕೆ ಕೈಯಲ್ಲಿ ಅವರೇ ಮಾಡಿಸ್ತಾ ಇದ್ದಾರೆ. ಸುಮ್ಮನೆ ಯಾರ್ದೋ ಅವ್ರ ಹೆಸ್ರ ಮೇಲೆ ಅವರೇ ಇದ್ರಾಗ ಭ್ರಷ್ಟರಂದು ನನಗೆ ಆರೋಪ ಅದಷ್ಟೇ.
ನೇರ ನೇರವಾಗಿ
ನೇರ ನೇರ ರಹೀಮ್ ಖಾನ್ ಅವರು ಇವತ್ತು ಜಿಲ್ಲೆಯಲ್ಲಿ ಏನು ಭೀ ಇವತ್ತು ಮೂಲಭೂತ ಸೌಕರ್ಯವ ವಿಧಾನಸಭಾ ಕ್ಷೇತ್ರದಾಗ ಇವತ್ತು ಇದು ಸಿಟಿ ಬಿಡ್ರಿ, ಪ್ರತಿ ಹಳ್ಳಿಗೂ ಇದೇ ಸಮಸ್ಯೆ ಅವ, ಸಮಸ್ಯೆ ಸಮಸ್ಯೆ ಆಗಿ ಇರ್ಲತ್ತವ.
ನೇರ ರಹೀಮ್ ಖಾನ್ ಅವರು.
ಇದ್ರ ಬಗ್ಗೆ ಸರ್ಕಾರ ಅತಿ ಶೀಘ್ರದಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು, ಮಾನ್ಯ ಮುಖ್ಯಮಂತ್ರಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು ಇದು ಗಮನ ಕೊಟ್ಟು ಇದು ನಮ್ಮ ಸಮಸ್ಯೆ ಬಗೆಹರಿಸ್ಕೊಡ್ಬೇಕಂತ ನಮ್ಮ ಮನವಿ ಅದ ಸರ್. ಇದರಲ್ಲಿ ಅಧಿಕಾರಿಗಳು ಪಾಲ್ದಾರ ಇದ್ದಾರೆ ಮಾನ್ಯ ಪೌರಾಡಳಿತ ಸಚಿವರ ಜೊತೆ. ನನ್ನ ನೇರವಾಗಿ ಆರೋಪ ಅದ.
ಯಾಕಂದರೆ.
ಅಧಿಕಾರಿಗಳು ಫೋನ್ ತಗೋತಾ ಇಲ್ಲ. ನಾವು ಫೋನ್ ಹಚ್ಚಿದ್ರು ಬರೇ ಮಾಡ್ತೇನೆ, ಯಾವಾಗ ಕನ್ಫ್ಯೂಸ್ದಾಗ ಫೋನ್ ಎತ್ತಾರು. ಮೊನ್ನೆ ನಮ್ಮ ಮುನ್ಸಿಪಾಲ್ಟಿ ಕಮಿಷನರ್ಗೆ ಮಾತಾಡ್ದೆ, ಈ ವಿಷಯ ಹೇಳಿದವ್ರಿ ನಾ. ಸರಿ ಸರ್, ಟೆಂಡರ್ ಆಗ್ಯದ, ಮತ್ತು ನಿಮ್ಗೆ ಅರಣ್ಯದವ್ರು ಒಂದು ಲೆಟರ್ ಬರ್ದಾರ, ಮತ್ತು ದುಡ್ಡು ಯಾಕೆ ಕಟ್ತಾ ಇಲ್ಲ, ನಾನು ನೋಡ್ತೀನಿ, ಅಟೆಂಡ್ ಮಾಡ್ತೀನಿ ಅಂತಾರೆ ಅವರು. ಫಸ್ಟ್ ಬಿಜಿ ಅವ್ರಿಗೆ.